ಅವನು ಪಾರ್ಟಿಗೆ ರೆಡಿಯಾಗಲು ಆರಂಭಿಸಿದ. ಹರ್ದೇವ್ನ ಬಗ್ಗೆ ಅವನು ಯೋಚಿಸುತ್ತಿದ್ದ. ಅವನಿಗೆ ಹರ್ದೇವ್ ಅಥವಾ ಅವರ ಜನರ ಬಗ್ಗೆ ಭಯವಿಲ್ಲ. ಆದರೆ ಅವನಿಗೆ ಗೊತ್ತಿತ್ತು ಅನನ್ಯ ಈಗಾಗಲೇ ತುಂಬ ತೊಂದರೆಯಲ್ಲಿದ್ದಾಳೆ ಅಂತ. ತನ್ನಿಂದ ಅದು ಹೆಚ್ಚಾಗಬಾರದು ಅಂತ ಸುಮ್ಮನೆಯಾದ. ಅಭಿನವ್ ಬಳಿ ಒಂದು ಬ್ಲೇಸರ್ ಮಾತ್ರವಿತ್ತು. ಅದು ಅವನ ತಂದೆಯದ್ದೇ. ಅದು ಹಲವಾರು ಕಡೆ ಹರಿದಿತ್ತು, ಹಳೆಯದಾಗಿತ್ತು. ಆದರೆ ಅಭಿನವ್ ಅದನ್ನು ಧರಿಸಿದಾಗ ಅದು ಚೆನ್ನಾಗಿ ಕಾಣಿಸುತ್ತಿತ್ತು. ಅಭಿನವ್ನ ಊಹೆ ಸರಿಯಾಗಿತ್ತು. ಅನನ್ಯಾನ ಮನೆ ತುಂಬ ದೊಡ್ಡದು. ಅವಳು ಶ್ರೀಮಂತ ಕುಟುಂಬದ ಹುಡುಗಿ. ಅನನ್ಯಾನ ಕಣ್ಣಲ್ಲಿ ಅಭಿನವ್ ಮೇಲಿನ ಕೋಪ ಸ್ಪಷ್ಟವಾಗಿ ಕಾಣುತ್ತಿತ್ತು. ಅಭಿನವ್ ಕೂಡ ಪಾರ್ಟಿಯಲ್ಲಿ ಇಂತಹ ಪ್ರಮುಖ ವ್ಯಕ್ತಿಗಳ ಮಧ್ಯೆ ಹೋಗಬೇಕೆಂದು ತುಂಬಾ ನರ್ವಸ್ ಆಗಿದ್ದ. ಆ ನರ್ವಸ್ನಲ್ಲಿ ತನ್ನ ತಂದೆಯ ಉಂಗುರವನ್ನು ತಿರುಗಿಸುತ್ತಿದ್ದ.
ದಯವಿಟ್ಟು ಈ ಉಂಗುರ ತೆಗೆದುಹಾಕು, ಅದು ತುಂಬಾ ಕೆಟ್ಟದಾಗಿ ಕಾಣುತ್ತಿದೆ.
ಕ್ಷಮಿಸಿ, ಆದರೆ ಈ ಉಂಗುರನೇ ನನಗೆ ಎಲ್ಲ.
ಅಕ್ರಮ್ನ ಮನೆ ಒಂದು ಕೋಟೆಯಂತೆ ಇತ್ತು. ಎಲ್ಲೆಡೆ ಬೌನ್ಸರ್ಗಳು ಬಂದೂಕು ಹಿಡಿದು ನಿಂತಿದ್ದರು. ಅನನ್ಯ ಮತ್ತು ಅಭಿನವ್ ಒಳಗೆ ಪ್ರವೇಶಿಸಿದ ಕ್ಷಣಕ್ಕೆ ಅಭಿನವ್ನ ಕಣ್ಣುಗಳು ದೇವೇಂದ್ರನ ಮೇಲೆ ಬಿದ್ದವು.
ನೀನು ಇಲ್ಲೇನ್ ಮಾಡ್ತಾ ಇದೀಯಾ?
ಅವನು ನನ್ನ ಗಂಡ.
ಅನನ್ಯ, ನಿನಗೆ ಬುದ್ಧಿ ಕಡಿಮೆ ಆಗಿದ್ಯಾ? ಬೀದಿಯಲ್ಲಿ ಹೋಗೋರನ್ನ ನೀನು ಮದುವೆ ಆಗಿದ್ಯಾ?
ನೋಡ್ಕೊಂಡು ಮಾತಾಡು ಸ್ವಲ್ಪ, ಇಲ್ಲಾಂದ್ರೆ ನೀನೇನ್ ಮಾಡ್ತೀಯಾ ಹೇಳು, ಏನ್ ಮಾಡ್ತೀಯಾ?
ದೇವೇಂದ್ರ ಕೂಡ ಆಕ್ರೋಶಗೊಂಡ. ಅಭಿನವ್ ಅವನ ಮೇಲೆ ಕೈ ಎತ್ತಬೇಕೆಂದು ಬಂದ. ಅಷ್ಟರಲ್ಲಿ ಪಾರ್ಟಿಯ ಆಯೋಜಕರಾದ ಅಕ್ರಮ್ ಅವರ ಜಗಳವನ್ನು ನೋಡಿ ಅಲ್ಲಿಗೆ ಬಂದರು. ಇಲ್ಲಿ ಏನ್ ನಡೆಯುತ್ತಿದೆ?
ಅಕ್ರಮ್ ಸರ್, ಇವನನ್ನು ನೋಡಿ. ಈತ ಕ್ರಿಮಿನಲ್. ಸುಮ್ಮನೆ ನಿಮ್ಮ ಪಾರ್ಟಿಗೆ ಬಂದಿದ್ದಾನೆ.
ನೋಡಿ, ಇವನು ನನ್ನ ಗಂಡ.
ಅಕ್ರಮ್ಗೆ ಅನನ್ಯಳ ಮಾತನ್ನು ನಂಬಲಾಗಲಿಲ್ಲ.
ನಿಮ್ಮನ್ನು ಪಾರ್ಟಿಗೆ ಯಾರು ಬರಲು ಹೇಳಿದರು? ನಾನು ಪೊಲೀಸಿಗೆ ಕರೆ ಮಾಡುವ ಮೊದಲು ಇಲ್ಲಿಂದ ಹೋಗಿ. ಧನ್ಯವಾದಗಳು ಅಕ್ರಮ್ ಸರ್. ಅನನ್ಯ, ನೀನು ಕೂಡ ಈ ಬಡವನಿಂದ ದೂರ ಇರುವುದು ಒಳ್ಳೆಯಿತು.
ಅಕ್ರಮ್ ಓಡಿ ಅಭಿನವ್ನ ಬಳಿ ಬಂದು ಅವನ ಉಂಗುರವನ್ನು ನೋಡಿದನು. ನಾನು ನಿನ್ನೊಂದಿಗೆ ಒಬ್ಬಂಟಿಯಾಗಿಯೇ ಒಂದು ಮುಖ್ಯವಾದ ವಿಷಯದ ಬಗ್ಗೆ ಮಾತನಾಡಬೇಕು.
ಸರಿ, ಬನ್ನಿ ಎಂದು ಹೇಳಿ ಅಕ್ರಮ್ ಅಭಿನವ್ನ ಕೈ ಹಿಡಿದು ಅವನನ್ನು ಒಳಗೆ ಕರೆದುಕೊಂಡು ಹೋದ. ಅನನ್ಯ, ದೇವೇಂದ್ರ, ಸನ್ನಿ ಮತ್ತು ಪಾರ್ಟಿಯಲ್ಲಿದ್ದ ಎಲ್ಲರೂ ಇದನ್ನು ನೋಡಿ ಆಶ್ಚರ್ಯಪಟ್ಟರು. ಸ್ವಲ್ಪ ಹೊತ್ತಿನಲ್ಲಿ ಅವರು ಅಕ್ರಮ್ನ ರೂಮಿಗೆ ತಲುಪಿದಾಗ ಅಕ್ರಮ್ ಬಾಗಿಲು ಮುಚ್ಚಿ ಅಭಿನವ್ನ ಬಳಿಗೆ ಹತ್ತಿರ ಬಂದು ಹೇಳಿದರು.
ನಿನ್ನ ಈ ಉಂಗುರವನ್ನು ನಾನು ನೋಡಬೇಕು.
ಏಕೆ?
ಭಯಬೇಡ, ನಾನು ಅದನ್ನು ಕೇಳುವುದಿಲ್ಲ. ನಾನು ಅದನ್ನು ಒಂದು ಸಲ ನೋಡಬೇಕು, ದಯವಿಟ್ಟು.
Tiger, tiger.
ಈ ಉಂಗುರದ ರಹಸ್ಯವೇನು? ಟೈಗರ್ ಯಾರು? ಇದನ್ನು ತಿಳಿಯಲು ಇಂದೇ pocket FM app download ಮಾಡಿ. ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿದೆ.